ಧರ್ಮಸ್ಥಳ ಮತ್ತು ಆ ಕುಟುಂಬದ ವಿರುದ್ಧವಾಗಿ ಷಡ್ಯಂತ್ರವನ್ನ ನೀವೇ ರೂಪಿಸಿದ್ದೀರಿ ಅನ್ನೋದು ನೇರವಾದ ಆರೋಪ.
ನನ್ನ ಅಭಿಪ್ರಾಯಕ್ಕೆ ಇದು baseless, it is politically motivated and also reckless and also childish ಅಂತ ಹೇಳ್ತೀನಿ.
ಬೇರೆ ಯಾವ ಕಾಂಗ್ರೆಸ್ನ ಅಥವಾ ಇತರ ಪಕ್ಷಗಳ ನಾಯಕರ ಮೇಲೆ ಬಾರದ ಆರೋಪ ನಿಮ್ಮ ಮೇಲೆ ಯಾಕೆ ಬರುತ್ತೆ?
ಯಾಕೆ ಅಂದರೆ ನಾನು ಬಹಳ ಓಪನ್ ಆಗಿ ರೈಟ್ ವಿಂಗ್ಗೆ ವಿರುದ್ಧ ರಿಸಿಗ್ನೇಷನ್ ಕೊಟ್ಟು ಬಂದೆ. ಯಾವತ್ತು ಯಾವ ಧರ್ಮಕ್ಕೂ ನಾನು ನೆಗೆಟಿವ್ ಇಲ್ಲ, ಅದನ್ನು ನಾನು ಕೆಳಗಡೆ ನಿಲ್ಲಿಸಿಲ್ಲ. ಆದರೆ ಧರ್ಮದ ಇಟ್ಕೊಂಡು ಪಾಲಿಟಿಕ್ಸ್ ಮಾಡಿ ಜನರ ಮೇಲೆ, ಜನರನ್ನು ಎತ್ತುಕಟ್ಟುವವ್ರ ಮೇಲೆ ನನಗೆ ಭಾಳ ಸೀರಿಯಸ್ ಅಬ್ಜೆಕ್ಷನ್ ಇದೆ.
ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Janatha Agent. Sasikanth Senthil ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಹೆಚ್ಚಾಗಿ ಕೇಳ್ತಾ ಇರುವಂತಹ ಒಂದು ಹೆಸರು ಸಸಿಕಾಂತ್ ಸೆಂಥಿಲನ್ನು. ಯಾಕೆ ಇಷ್ಟರ ಮಟ್ಟಿಗೆ ಹೆಸರು ಹೇಳಬೇಕು ಅಂತ ಕೇಳಿದರೆ, ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಅವರನ್ನು ಗೊತ್ತಿಲ್ಲದಿರೋರು ಯಾರೂ ಇಲ್ಲ. ಚಿರಪರಿಚಿತರು, IAS ಅಧಿಕಾರಿಯಾಗಿದ್ದವರು, ದಕ್ಷಿಣ ಕನ್ನಡ ಜಿಲ್ಲೆಯ ಡೆಪ್ಯೂಟಿ ಕಮಿಷನರ್ ಕೂಡ ಆಗಿ 2017ರಲ್ಲಿ ಆ ಒಂದು ಆಸುಪಾಸಿನಲ್ಲಿ ಕಾರ್ಯನಿರ್ವಹಿಸಿದವರು. ಮತ್ತು ಇವೆಲ್ಲವನ್ನು ಏನು ಬಲಪಂಥೀಯರ ವಿರೋಧದ ನಡುವೆ, ಅಂದರೆ ಬಲಪಂಥೀಯರನ್ನು ವಿರೋಧ ಮಾಡಿ ಈ ಒಂದು IAS ಅಧಿಕಾರವನ್ನೇ, ಅಧಿಕಾರಿ ಆ ಒಂದು ಕೆಲಸವನ್ನೇ ತೊರೆದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸೇರಿಕೊಂಡು ತಮಿಳುನಾಡಿನಲ್ಲಿ ಇವಾಗ ಸಂಸದರಾಗಿರುವವರು. ಅಂದರೆ ಅವರು ಇವಾಗ ಹೇಳಬೇಕು ಅಂದರೆ ಅವರು ಪೊಲಿಟಿಷಿಯನ್. ಏನು ಅಣ್ಣಾಮಲೈಯವರು ನಮ್ಮ ರಾಜ್ಯದಲ್ಲಿ ಪೊಲೀಸ್ ಅಧಿಕಾರಿಯಾಗಿದ್ದರು, ನಂತರ ಅದನ್ನು ತ್ಯಜಿಸಿ ಏನು BJP ಸೇರಿಕೊಂಡಿದ್ದರು. ಅದೇ ರೀತಿಯಲ್ಲಿ ಸಸಿಕಾಂತ್ ಸೆಂಥಿಲ್ ಕಾಂಗ್ರೆಸ್ ಸೇರಿಕೊಂಡಿದ್ದರು. ಕಳೆದ ಬಾರಿಯ ಕಾಂಗ್ರೆಸ್ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಗೆಲುವನ್ನು ಸಾಧಿಸುವಂಥ ಸಂದರ್ಭದಲ್ಲಿ ಆ ಒಂದು ವಾರ್ ರೂಮಲ್ಲಿ ಇವರನ್ನು ಕೂಡ ನೋಡಲಿಕ್ಕೆ ಸಾಧ್ಯ ಆಗಿತ್ತು, ಸಸಿಕಾಂತ್ ಸೆಂಥಿಲನ್ನು. ಸೊ ಆವಾಗ ಎಲ್ಲರಲ್ಲಿ ಅದೇ ಮಾಧ್ಯಮಗಳಲ್ಲಿ ಕೂಡ ಪ್ರಸಾರ ಆಗಿತ್ತು, ಸಸಿಕಾಂತ್ ಸೆಂಥಿಲ್ ಕಾಂಗ್ರೆಸ್ಸನ್ನು ಸೇರಿಕೊಳ್ತಾರೆ ಅನ್ನುವಂತಹ ಅಭಿಪ್ರಾಯಗಳು ಆವಾಗ ಹುಟ್ಟಿಕೊಂಡಿರುವಂಥದ್ದು. ಸೊ ಇವಾಗ ಸಸಿಕಾಂತ್ ಸೆಂಥಿಲ್ ಅವರು ಮುನ್ನೆಲೆಗೆ ಬರೋಕ್ಕೆ ಕಾರಣ ಏನು ಅಂದರೆ, ಗಂಗಾವತಿ ಏನು ಶಾಸಕರು ಜನಾರ್ದನ ರೆಡ್ಡಿಯವರ ಕೆಲವೊಂದು ಹೇಳಿಕೆಗಳು, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಿದ್ದಾರೆ, ನಮ್ಮ ರಾಜ್ಯವನ್ನು ಪ್ರವಾಸ ಮಾಡ್ತಾ ಇದ್ದಾರೆ. ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತ ಕೇಳಿದರೆ ಒಂದು ವಾರ್ತೆ ಇದೆ ನೋಡಿ. ಧರ್ಮಸ್ಥಳ ಪ್ರಕರಣ ಶಾಸಕ ಜನಾರ್ದನ ರೆಡ್ಡಿ ವಿರುದ್ಧ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆಯನ್ನು ಹೂಡಲಿಕ್ಕೋಸ್ಕರ ಅವರು ಬಂದಿರುವಂಥದ್ದು. ಸೊ ಆ ಒಂದು ಮೊಕದ್ದಮೆಯನ್ನು ಹೂಡಿದ್ದಾರೆ ಕೂಡ. ಧರ್ಮಸ್ಥಳ ಪ್ರಕರಣದಲ್ಲಿ ತಮ್ಮ ಹೆಸರು ಪ್ರಸ್ತಾಪಿಸಿ ಆರೋಪ ಮಾಡಿದ್ದಕ್ಕಾಗಿ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆ ಹೂಡಿರುವುದಾಗಿ ಸಸಿಕಾಂತ್ ಸೆಂಥಿಲ್ ಅವರು ಹೇಳಿಕೊಂಡಿದ್ದಾರೆ. 42 ACM ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ PCR file ಮಾಡಿದ್ದು ಸೆಪ್ಟೆಂಬರ್ 11ಕ್ಕೆ ವಿಚಾರಣೆ ಕೂಡ ನಡೀಲಿಕ್ಕಿದೆ. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಸೆಂಥಿಲ್, ಧರ್ಮಸ್ಥಳ ಕೇಸ್ನಲ್ಲಿ ನನ್ನ ಹೆಸರನ್ನು ತಗೊಂಡಿದ್ದಾರೆ, ಆದ್ದರಿಂದ ಮೊಕದ್ದಮೆಯನ್ನು ಹೂಡಿದ್ದೇನೆ ಅಂತ ಅವರು ಜನಾರ್ದನ ರೆಡ್ಡಿ ಅವರು ಕೋರ್ಟ್ನಲ್ಲಿ ಉತ್ತರ ಕೊಡಲಿ ಅಂತ ಹೇಳ್ಕೊಂಡಿದ್ದಾರೆ. ಅಂದರೆ ಅವರು ಮಾಧ್ಯಮದಲ್ಲಿ ಮಾತಾಡುವಾಗ ಎಲ್ಲವನ್ನು ಸೇರಿಸ್ಕೊಂಡ್ರು. ಜನಾರ್ದನ ರೆಡ್ಡಿ ಅವರು ರಾಜ್ಯವನ್ನು ತಿಂದು ತೆಗೆದವರು, ಭ್ರಷ್ಟಾಚಾರದಲ್ಲಿ ನಮ್ಮ ರಾಜ್ಯವನ್ನು, ರಾಜ್ಯದ ಸಂಪತ್ತನ್ನು ಲೂಟಿ ಮಾಡಿದವರು, ಇವೆಲ್ಲ ಮಾತುಗಳನ್ನು ಮಾಧ್ಯಮದಲ್ಲಿ ಹೇಳುವಂತಹ ವಿಚಾರಗಳನ್ನು ಕೇಳಿಸ್ಕೊಂಡೆ. ವಾರ್ತಾ ಭಾರತಿ ಇರ್ಬೋದು, ಆಮೇಲೆ ಈ ದಿನ, ಇವೆಲ್ಲ ಚಾನೆಲ್ಗಳು ಅವರನ್ನು ಸಂದರ್ಶನ ಮಾಡಿಕೊಂಡಿತ್ತು ಇವತ್ತು, ನಿನ್ನೆ, ಇವತ್ತು ಆ ಒಂದು ರೀತಿಯಲ್ಲಿ. ಸೊ ಅವರು ಕರ್ನಾಟಕಕ್ಕೆ ಬಂದಿದ್ದೆ ಜನಾರ್ದನ ರೆಡ್ಡಿ ವಿರುದ್ಧ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆ ಹೂಡಲಿಕ್ಕೆ ಅಂತ. ಇವಾಗ ಈ ಒಂದು ವಾರ್ತೆಯಿಂದಾಗಿ ಅದಂತೂ ಕನ್ಫರ್ಮ್ ಆಯಿತು. ಸಸಿಕಾಂತ್ ಸೆಂಥಿಲ್ ಅವರ ವಿಚಾರದಲ್ಲಿ 1-2 ವಾರಗಳ ಮೊದಲು ಜನಾರ್ದನ ರೆಡ್ಡಿಯವರು ದೊಡ್ಡ ಗಂಭೀರ ಆರೋಪವನ್ನು ಮಾಡಿದರು. ಈ ಒಂದು ಧರ್ಮಸ್ಥಳ ಪ್ರಕರಣದ ಮೇನ್ ರೂವಾರಿ ಅಂದರೆ ಸಸಿಕಾಂತ್ ಸೆಂಥಿಲ್ ಅವರು. ಅವರ ಆ ಒಂದು ಒತ್ತಡಕ್ಕೆ ರಾಜ್ಯ ಸರ್ಕಾರ ಮಣಿದು SIT ತನಿಖೆಗೆ ಆದೇಶ ಕೊಟ್ಟಿದೆ ಅನ್ನುವಂತಹ ಗಂಭೀರ ಆರೋಪವನ್ನು ಮಾಡಿದರು. ನೋಡಿ, ಆರೋಪ ಎಲ್ಲಿ ಹೋಗುತ್ತೆ ನೋಡಿ. SIT ಅಧಿಕಾರ ಅದು ಯಾಕೆ SIT ಏನು ಆದೇಶ ಬಂತು, ಅದರ ಹಿನ್ನೆಲೆ ಏನು ಅನ್ನುವುದರ ವಿಚಾರದ ಬಗ್ಗೆ ಸಣ್ಣ ಒಂದು ಜ್ಞಾನವಿಲ್ಲದೆ ಏನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ಹೇಳ್ತಾರೆ, ನಾನು ಏನು IAS ಅಧಿಕಾರಿಯಾಗಿ ಕರ್ನಾಟಕಕ್ಕೆ ಯಾವತ್ತು ಬರ್ತೇನೋ ಆ ದಿನ ಜನಾರ್ದನ್ ರೆಡ್ಡಿ ಅವರು ಅರೆಸ್ಟ್ ಆಗಿದ್ದರು. ಏನೋ ಒಂದು ದೊಡ್ಡ ಭ್ರಷ್ಟಾಚಾರದಲ್ಲಿ ಅಣ್ಣ ತಮ್ಮಂದಿರು ರೆಡ್ಡಿಗಳು ಜೈಲಿಗೆ ಹೋಗಿದ್ದರು. ಅದೇ ಅವರ ಆ ಒಂದು ಪೊಲಿಟಿಕಲ್ ಕ್ಯಾರಿಯರನ್ನೇ ನಾಶ ಮಾಡಿಸಿದ್ದು. ಸೊ ಇವೆಲ್ಲವೂ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಆ ಒಂದು ಟೈಮಲ್ಲಿತ್ತು ರೆಡ್ಡಿಸಮ್ ಎನ್ನುವಂತಹ ಒಂದು ಪವರ್, ಯಾವುದೇ ಸರ್ಕಾರವನ್ನು ಬೇಕಾದರೂ ಬುಡಮೇಲು ಮಾಡುವಂತಹ ತಾಕತ್ತು ರೆಡ್ಡಿ ಬ್ರದರ್ಸಿಗಿತ್ತು. ಸೊ ಅವೆಲ್ಲ ಕಾಲ ಹಳೆತು, ಅದೆಲ್ಲ ಹೋಗಿದೆ. ಸೊ ಇವಾಗ ಅವರು ಮತ್ತೆ ಮತ್ತೆ ಮುನ್ನೆಲೆಗೆ ಬರುವಂತಹ ಶ್ರಮವನ್ನು ಮಾಡ್ತಾ ಇರುವಂತಹ ಆ ಒಂದು ಪರಿಶ್ರಮದ ಒಂದು ಭಾಗ. ಸೊ ಸಸಿಕಾಂತ್ ಸೆಂಥಿಲನ್ನು ಎಳೆದು ಹಾಕಿದರು, ಓಕೆ, ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತೇನೆ ಅಂತ ಅಂದ್ಕೊಂಡು ಧರ್ಮಸ್ಥಳ ವಿಚಾರ ಬೇರೆ, ಪರ ವಿರೋಧ ಆಗ್ತಾ ಇರುವಾಗ ಒಂದು ರೀತಿಯಲ್ಲಿ ಹೆಸರು ಮುನ್ನೆಲೆಗೆ ಬಂದೇ ಬರುತ್ತೆ. ಇವೆಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಸಸಿಕಾಂತ್ ಸೆಂಥಿಲ್ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಹೋದರು. ಓ, ಅವರು ತಮಿಳುನಾಡಲ್ಲಿ ಸಂಸದ ಅಲ್ವಾ, ಮಾತಾಡೋದಿಲ್ಲ, ಅವರು ಅಲ್ಲಿರ್ತಾರೆ, ಪ್ರತಿಕ್ರಿಯೆ ಕೊಟ್ಟರು ಪರವಾಗಿಲ್ಲ ಅಂತಾರೆ. ಆದರೆ ಅವರು ಅದು ಹಾಗೆ ಮಾಡಲಿಲ್ಲ. ನೇರವಾಗಿ ರಾಜ್ಯಕ್ಕೆ ಬಂದು ಮಾನನಷ್ಟ ಮೊಕದ್ದಮೆ, ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದ್ರು. ಸೆಪ್ಟೆಂಬರ್ 11ಕ್ಕೆ ಕೋರ್ಟ್ ಮುಂದೆ ಬಂದು ಉತ್ತರ ಕೊಡಲಿ ಅಂತ ಹೇಳಿಕೊಂಡು ಅವರು ಅವರ ಪಾಡಿಗೆ ಹೋದರು. ಅಂದರೆ ಕಾನೂನು ನೋಡಿ, IAS ಅಧಿಕಾರಿಗೆ ಗೊತ್ತಿರುವಷ್ಟು ಕಾನೂನು ಖಂಡಿತವಾಗಿಯೂ ಈ ಜನಾರ್ದನ ರೆಡ್ಡಿಗೆ ಗೊತ್ತಿರೋಕೆ ಸಾಧ್ಯನೇ ಇಲ್ಲ. ಯಾಕಂತಂದರೆ ಕಾನೂನನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದು ಗೊತ್ತಿರ್ಬೋದು ಅವರಿಗೆ, ಆದರೆ ಕಾನೂನು ಅದರ ಆ ಒಂದು ಪರಿಜ್ಞಾನ ಅವರಿಗೆ ಖಂಡಿತ ಇರೋಕ್ಕೆ ಸಾಧ್ಯ ಇಲ್ಲ. ದುಡ್ಡಿನ ಮೇಲೆ ಕಾನೂನನ್ನು ಪ್ರಯೋಗ ಮಾಡಿದವರು ಅವರು. ಇವರು ದುಡ್ಡು ಕೊಟ್ಟು ಈ ಒಂದು ಕಾನೂನನ್ನು ಕಲ್ತುಕೊಂಡು ಬಂದವರು, IAS ಅಧಿಕಾರಿ ಆದವರು. ಸೊ ಅದರಿಂದಾಗಿ ಇಬ್ಬರಿಗೂ ಬೇರೆ ಬೇರೆ ರೀತಿಯಾದಂತಹ ಡಿಫರೆನ್ಸ್ ಇದ್ದೇ ಇರುತ್ತೆ ಖಂಡಿತವಾಗಿಯೂ. ಸೊ ಇವತ್ತು ಬಂದರು, ಅವರು ಪ್ರಕರಣ ದಾಖಲಿಸಿದರು. ಈ ಒಂದು ವಿಚಾರದಲ್ಲಿ ಸೆಪ್ಟೆಂಬರ್ 11ಕ್ಕೆ ವಿಚಾರಣೆ ನಡೀಲಿಕ್ಕಿದೆ.
ನಿಜವಾಗಿ ಸಸಿಕಾಂತ್ ಸೆಂಥಿಲ್ಗೂ ಧರ್ಮಸ್ಥಳ ಪ್ರಕರಣಕ್ಕೂ ಸಂಬಂಧ ಇರ್ಬೋದಾ? ಅದು ಹೇಗೆ ಇರೋಕೆ ಸಾಧ್ಯ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರು ಏನು 2010, ಸಿನ್ಸ್ 2017 ಅವರ ಬಯೋ ತೆಗೆದು ನೋಡಿದರೆ ಗೊತ್ತಾಗುತ್ತೆ, ವಿಕಿಪೀಡಿಯಾದಲ್ಲಿ ಇದೆ ಎಲ್ಲ ಡೀಟೇಲಾಗಿ. ಅವ್ರು ಯಾವಾಗ DC ಆಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದರು, ಅವ್ರು ಯಾವಾಗ IAS ಮಾಡಿದರು, ಎಲ್ಲಿಯವರೆಗೆ ಅವರು DC ಆಗಿದ್ದರು, ಯಾವಾಗ ರಿಸೈನ್ ಕೊಟ್ಟು ಹೋದರು, ಇವಾಗ ಏನಾಗಿದ್ದಾರೆ, ಎಲ್ಲವೂ ಗೂಗಲಲ್ಲಿ ನಮಗೆ ಸಿಕ್ಕುತ್ತೆ. ಯಾರೂ ಹೇಳಿಕೊಡ್ಬೇಕಾಗಿಲ್ಲ. ಸಸಿಕಾಂತ್ ಸೆಂಥಿಲ್ ಅಂತ ಟೈಪ್ ಮಾಡಿದರೆ ಸಾಕು, ಎಲ್ಲ ಡೀಟೇಲ್ ಬರುತ್ತೆ, ಅವ್ರು ಏನು ಮಾಡ್ತಾಯಿದ್ರು, ಏನು ಎತ್ತ ಅನ್ನೋದು. ಸೊ ಈ ಒಂದು ವಿಚಾರದಲ್ಲಿ ಏನೇ ಆಗಲಿ ಕಾನೂನು ಪ್ರಕ್ರಿಯೆಗಳು ನಡೀತಾ ಇದೆ. ಇದೊಂದು ಗಂಭೀರವಾಗಿ ನಾವು ಅವಲೋಕನ ಮಾಡಬೇಕಾದಂತಹ ಒಂದು ವಿಚಾರ. ಸೊ ಈ ಒಂದು ವಿಚಾರದಲ್ಲಿ ಹಲವು ಆರೋಪ ಪ್ರತ್ಯಾರೋಪಗಳು ಒಬ್ಬರು ಇನ್ನೊಬ್ಬರ ಮೇಲೆ ಏನೋ ಮೊದಲು ಏನೋ ರಾಜಕೀಯ ಮಾಡ್ತಾಯಿದ್ರು, ಇವಾಗ ಧರ್ಮಸ್ಥಳದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಷ್ಟೇ. ನಮಗೆ ಇವಾಗ ಈ ಒಂದು ವಿಚಾರಗಳಿಂದ ಸ್ಪಷ್ಟ ಆಗೋದು ಅಂತಹ ಒಂದು ವಿಚಾರ. ಸೊ ಇವತ್ತು ಈ ಒಂದು ಅಪ್ಡೇಟ್ನ ಮೇಯ್ನ್ ಉದ್ದೇಶ, ಸಾರಾಂಶ ಅನ್ನುವಂಥದ್ದು, ಸಸಿಕಾಂತ್ ಸೆಂಥಿಲ್ ಅವರು ಜನಾರ್ದನ್ ರೆಡ್ಡಿ ಏನು ಆರೋಪ ಮಾಡಿದರು, ಸಸಿಕಾಂತ್ ಸೆಂಥಿಲ್ ಕೈವಾಡ ಇದೆ, SIT ಆದೇಶದ ಹಿಂದೆ SIT Sasikanth Senthil ಅವರ ಕೈವಾಡ ಇದೆ, ಅವರ ಒತ್ತಡದ ಮೇರೆಗೆ ರಾಜ್ಯ ಸರ್ಕಾರ ಮಾಡಿರುವಂಥದ್ದು. ಆ ಒಂದು ವಿಚಾರಕ್ಕೆ ಸ್ಪಷ್ಟನೆ ಕೊಡ್ತೀನಿ. ಇದು ಮಹಿಳಾ ಆಯೋಗ ಅಂದರೆ ನಾಗಲಕ್ಷ್ಮಿ ಚೌಧರಿ ಅವರು ಬರೆದ ಪತ್ರ ಮತ್ತು ಭೀಮಾ ಎನ್ನುವಂತಹ ಏನು ಇವಾಗ ಚೆನ್ನೈ ಇದ್ದಾನೆ ಆತ ಕೊಟ್ಟಂತಹ ಪತ್ರ ಅಥವಾ SP ಕೊಟ್ಟಂತಹ ದೂರೇನಿತ್ತು ಅದು ಗೌರ್ಮೆಂಟಿಗೆ ತಲುಪಿ ಆ ಒಂದು ಎರಡು ವಿಚಾರಗಳಿಗಾಗಿ SIT ಏನು ತನಿಖೆಗೆ ಆದೇಶ ಹೊರಗಡೆ ಹಾಕಿರುವಂಥದ್ದು. ಯಾವುದೇ ಸಸಿಕಾಂತ್ ಸೆಂಥಿಲ್ ಇನ್ವಾಲ್ವ್ಮೆಂಟ್ ಖಂಡಿತವಾಗಿಯೂ ಇದರಲ್ಲಿ ಇಲ್ಲ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಖಡಾಖಂಡಿತವಾಗಿ ಹೇಳಿದರು. ಯಾವುದೇ ವಿಚಾರ ಇಲ್ಲ, ಯಾವುದೇ ಒತ್ತಡ ಇಲ್ಲ, ಯಾರೂ ಹೇಳಿಲ್ಲ, ನಾವೇ ಮಾಡಿರೋದು. ಮಹಿಳಾ ಹಕ್ಕುಗಳ ಆಯೋಗ ನಾಗಲಕ್ಷ್ಮಿ ಚೌಧರಿ ಅವರ ಪತ್ರ ಮತ್ತು ಈ ಒಂದು ಏನು ಚೆನ್ನಯ್ಯನ ವಿಚಾರದಲ್ಲಿ ಈ ಒಂದು SIT ತನಿಖೆ ಆರಂಭ ಮಾಡಿರುವಂಥದ್ದು ಅಂತ. ಸೊ ಹಲವು ವಿಚಾರಗಳು ರಾಜಕಾರಣಿಗಳು ಹೇಗೆ ಬೇಕೋ ಹಾಗೆ ಡೈವರ್ಟ್ ಮಾಡ್ಕೊಂಡು ಹೋಗ್ತಾರೆ. ಪ್ರತ್ಯೇಕವಾಗಿ BJP ಇವಾಗ ಏನು ವಿರೋಧ ಪಕ್ಷದಲ್ಲಿದೆ, ಅವರಿಗೆ ಒಂದು ಲೆವೆಲ್ ಸಿಗಬೇಕು ಅಂದರೆ ಯಾವುದಾದ್ರೂ ಒಂದು ಪ್ರಕರಣವನ್ನು ಹಿಡ್ಕೊಂಡು ಸರ್ಕಾರವನ್ನು ಹಿಂಗೆ ರುಬ್ಬುತ್ತಾ ಇರಬೇಕು. ನೋಡೋಣ ಈ ಒಂದು ತನಿಖೆ ವಿಚಾರಗಳು ಎಲ್ಲಿಗೆ ಹೋಗುತ್ತೆ ಅಂತ. ಸಸಿಕಾಂತ್ ಸೆಂಥಿಲ್ ಅವರು ಇವಾಗ ಸದ್ಯ ನಮ್ಮ ರಾಜ್ಯದಲ್ಲಿದ್ದಾರೆ. ನಮ್ಮ ಜನಾರ್ದನ್ ರೆಡ್ಡಿ ಅವರು ಮತ್ತು ಇವರು ಇವಾಗ ಮುಸುಕಿನ ಗುದ್ದಾಟ ನಡೀತಾ ಇದೆ. ಏನಾಗುತ್ತೆ ಅನ್ನೋದನ್ನು ನಾವು ಮುಂದಿನ ದಿವಸಗಳು ನೋಡಬೇಕು. ಮುಂದಿನ ಅಪ್ಡೇಟ್ನೊಂದಿಗೆ ಮತ್ತೆ ನಿಮ್ಮನ್ನು ನಾವು ಭೇಟಿ ಆಗ್ತೀವಿ. ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಅಲ್ಲಿಯವರೆಗೂ ನಮಸ್ಕಾರ.